ಹಲಾಲ್ಕ್ಕಿಂತ ದೊಡ್ಡ ಡೇಂಜರ್ ಚೀನಾ ವಸ್ತುಗಳು, ಅವುಗಳನ್ನು ಜನರು ಬ್ಯಾನ್ ಮಾಡಬೇಕು. ಹಲಾಲ್ ಮುಕ್ತ ಗಣೇಶೋತ್ಸವ ಆಚರಣೆ ಮಾಡುವಂತೆ ಜಾಗೃತಿ ಮೂಡಿಸುತ್ತಿದ್ದೇವೆ. ಗಣೇಶ ಹಬ್ಬದಲ್ಲಿ ಹಲಾಲ್ ಸಂಬಂಧಿಸಿದ ಹೂ, ಹಣ್ಣುಗಳು, ಕಾಯಿ ಸೇರಿದಂತೆ ಇನ್ನಿತರ ವಸ್ತುಗಳನ್ನು ಹಲಾಲ್ ಕಟ್ ಮಾಡುವವರ ಕಡೆಯಿಂದ ಖರೀದಿಸಬಾರದು ಎಂದು ಶ್ರೀರಾಮ ಸೇನೆಯ ಸಂಸ್ಥಾಪಕ ಅಧ್ಯಕ್ಷ ಪ್ರಮೋದ್ ಮುತಾಲಿಕ್ ಹೇಳಿದರು.
ಮೂರು ವಿಷಯವನ್ನು ತಮ್ಮ ಮುಂದೆ ಇಡ್ತೀನಿ, ಮತ್ತೇನಾದರೂ ಕೇಳೋದಿದ್ರೆ ಕೇಳ್ಬೋದು. ನಾವು ಪ್ರತಿ ವರ್ಷದಂತೆ ಹಲಾಲು ಮುಕ್ತ ಗಣೇಶೋತ್ಸವವನ್ನು ಆಚರಣೆ ಮಾಡಬೇಕು ಅಂತ ಹೇಳಿ ಜಾಗೃತಿಯನ್ನು ಮೂಡಿಸ್ತಾ ಇದ್ದೀವಿ. ಯಾವುದೇ ಹಲಾಲಿನ ಪದಾರ್ಥಗಳನ್ನು ಗಣೇಶೋತ್ಸವದಲ್ಲಿ ಉಪಯೋಗಿಸಬಾರ್ದು ಅಂತನ್ನುವಂಥದ್ದನ್ನು ಎಲ್ಲ ಗಣಪತಿಯ ಬಂಧುಗಳಿಗೆ, ಗಣಪತಿಯ ಭಕ್ತರಿಗೆ, ಗಣೇಶ ಮಂಡಳಿಯವರಿಗೆ, ಗಣೇಶ ಪೂಜಕರಿಗೆ ನಾನು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಅದು ಹೂವು ಇರ್ಬೋದು, ಹಣ್ಣು ಇರ್ಬೋದು, ಅಗರಬತ್ತಿ ಇರ್ಬೋದು, ಕರ್ಪೂರ ಇರ್ಬೋದು, ಇನ್ನು ಯಾವುದೇ ಪದಾರ್ಥ ಇದ್ದರೂ ಕೂಡ ಹಲಾಲ್ ಮಾಡಿದಂಥ ಪದಾರ್ಥವನ್ನು, ಸಾಮಗ್ರಿಗಳನ್ನು ಖರೀದಿ ಮಾಡಬಾರ್ದು ಅಂತನ್ನುವಂಥದ್ದು ನಾನು ಅವ್ರಿಗೆ ಹೇಳ್ತಾ ಇದ್ದೀನಿ. ಇನ್ನು ಗೋಹಂತಕರು, ಗೋಭಕ್ಷಕರು, ಇವರು ಮಾರಾಟ ಮಾಡುವಂಥ ವಸ್ತು ನಮಗೆ ಅಪವಿತ್ರ, ಶಾಸ್ತ್ರದ ವಿರುದ್ಧ. ನಾವು ಗೋವನ್ನು ಪೂಜೆ ಮಾಡ್ತೀವಿ. ಮನೆ ಕಟ್ಟಿದ ನಂತರ ಒಳಗಡೆಗೆ ಮಾಲೀಕ ಪ್ರವೇಶ ಮಾಡೋದಿಲ್ಲ, ಮೊದಲು ಗೋವನ್ನು ಪ್ರವೇಶ ಮಾಡಿಸ್ತೀವಿ ನಾವು. ಸಮೃದ್ಧಿಯಾದಂಥ, ಪೂಜನೀಯ ಆದಂಥ, ಆದರಣೀಯವಾದಂಥ ಕಾಮಧೇನುವನ್ನು, ಹಸುವನ್ನು, ಗೋಮಾತೆಯನ್ನು ನಾವು ಒಳಗಡೆ ಪ್ರವೇಶ ಮಾಡ್ತೀವಿ. ಅಂಥ ಗೋವನ್ನು ಕತ್ತರಿಸುವಂಥವರು, ಅಂಥ ಗೋಮಾತೆಯ ಕತ್ತರಿಸಿ ಗೋ ಗೋ ಗೋಭಕ್ಷಣೆ ಮಾಡುವಂಥವರನ್ನು, ಅವರು ಆಹಾರ, ಅವ್ರ ಪದಾರ್ಥಗಳನ್ನು ಸ್ವೀಕಾರಕ್ಕೆ ಅನರ್ಹ ಅದು. ಸೊ ನಾವು ಯಾವುದೇ ಪರಿಸ್ಥಿತಿಯಲ್ಲೂ ಕೂಡ ಹಿಂದೂಗಳು ಅದನ್ನು ಖರೀದಿ ಮಾಡಬಾರ್ದು ಅಂತನ್ನುವಂಥದ್ದು ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ದೇವಸ್ಥಾನ ಭಗ್ನ ಮಾಡ್ತಾರೆ, ದೇವರನ್ನು ನಂಬುವುದಿಲ್ಲ, ಆದರೆ ವ್ಯಾಪಾರ ಬೇಕು. ಸೊ ನಮ್ಮ ಹಿಂದೂಗಳಿಗೂ ಕೂಡ ನಾನು ಹೇಳ್ತಾ ಇದ್ದೀನಿ, ಸ್ವಲ್ಪ ಜಾಗೃತರಾಗಿ. ದೇವಸ್ಥಾನ ಭಗ್ನ ಮಾಡ್ತಾ ಇದ್ದಾರೆ. ನಾಲ್ಕು ದಿನದ ಹಿಂದೆ ಹೈದರಾಬಾದ್ನಲ್ಲಿ ಹದಿನಾರು ದೇವಸ್ಥಾನಗಳನ್ನು ಒಡೆದಿದ್ದಾರೆ.
ಹಿಂದೂ ಸಮಾಜ ಜಾಗೃತರಾಗಬೇಕಾಗಿದೆ. ನಮ್ಮ ದೇಶದಲ್ಲಿ ಹುಟ್ಟಿ ನಮ್ಮ ದೇಶದ ಅನ್ನ ತಿಂದು ನಮ್ಮ ದೇಶದ ಪೂಜನೀಯವಾದಂಥ ದೇವಸ್ಥಾನಗಳನ್ನು ಹೊಡಿತಾ ಇದ್ದಾರೆ, ಗೋಮಾತೆ ಹತ್ಯೆ ಮಾಡ್ತಾ ಇದ್ದಾರೆ. ಅವ್ರ ಕಡೆಗೆ ಖರೀದಿ ಮಾಡೋದಾ? ಅವ್ರ ಕಡೆಯಿಂದ ಮತ್ತೆ ನೀವು ಅಪವಿತ್ರವಾದಂಥ ಶಾಸ್ತ್ರಕ್ಕೆ ವಿರೋಧ ಆದಂಥದ್ದನ್ನು ಅವ್ರ ಕಡೆಗೆ ಹಲಾಲದ ವಸ್ತುಗಳನ್ನು ಖರೀದಿ ಮಾಡಬೇಡಿ ಅನ್ನುವಂಥದ್ದು ನಾನು ಸ್ಪಷ್ಟವಾಗಿ ಯಾರ್ಯಾರ ಗಣೇಶ ಉತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀರಿ ಅವರಿಗೆ ನಾನು ವಿನಂತಿ ಮಾಡ್ತಾ ಇದ್ದೇನೆ. ಸೌಂಡ್ ಸಿಸ್ಟಮ್ ಇರ್ಬೋದು, ಪ್ಲಾಸ್ಟಿಕ್ ವಸ್ತುಗಳ ಅಲಂಕಾರ ವಸ್ತುಗಳಿರ್ಬೋದು, ಯಾವುದೇ ವಸ್ತು ಇರ್ಬೋದು, ಅದನ್ನು ದಯವಿಟ್ಟು ಖರೀದಿ ಮಾಡದೆ ದೇಶ, ಧರ್ಮ, ಸಂಸ್ಕೃತಿ, ಮಾನ ಮರ್ಯಾದೆ ಉಳಿಸುವಂಥ ಕೆಲಸ ಹಿಂದೂ ಸಮಾಜ ಮಾಡಬೇಕು ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೇನೆ. ಮತ್ತೆ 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 ಮೇಲಿಂದ ಮೇಲೆ ಹಳ್ಳಕ್ಕೆ ಬೀಳಬೇಡಿ, ಆಘಾತಕ್ಕೊಳಗಡೆ ದೇಶವನ್ನು ತೊಂದರೆಗೊಳ ಒಳಗೊಳ ಮಾಡುವಂತಹ ಕೆಲಸವನ್ನು ಮಾಡಬೇಡಿ ಅಂತೇಳಿ ಹಿಂದೂ ಸಮಾಜಕ್ಕೆ ನಾನು ಎಚ್ಚರಿಕೆ ಕೊಡ್ತಾ ಇದ್ದೇನೆ. ಸೊ ಇದು ಹಲಾಲ ಮುಕ್ತ ಗಣೇಶೋತ್ಸವದ ಆಚರಣೆಯನ್ನು ಮಾಡಬೇಕು ಅಂತನ್ನುವಂಥದ್ದು ಮೊದಲನೆಯ ವಿಷಯವನ್ನು ತಮ್ಮ ಗಮನಕ್ಕೆ ತಂದಿದ್ದೀನಿ.
ಗೋಹಂತಕರು, ಗೋಭಕ್ಷಕರಿಂದಲೂ ಮಾರಾಟ ಮಾಡುವ ವಸ್ತು ಅಪವಿತ್ರವಾಗಿರುತ್ತದೆ. ದೇವಸ್ಥಾನದ ಸುತ್ತಮುತ್ತಲಿನ ಕಡೆ ಮುಸ್ಲಿಮರು ವ್ಯಾಪಾರ ನಡೆಸಿ ದೇವಸ್ಥಾನವನ್ನ ಧ್ವಂಸ ಮಾಡುವ ಹುನ್ನಾರ ನಡೆಸಿದ್ದಾರೆ ಎಂದು ಆರೋಪಿಸಿದ್ರು. ಹೈದರಾಬಾದ್ನಲ್ಲಿ ಹದಿನಾರು ದೇವಸ್ಥಾನಗಳನ್ನ ಧ್ವಂಸ ಮಾಡಿದ್ದಾರೆ ಹಲಾಲ್ ಮಾಡು. ಬಾಂಗ್ಲಾದೇಶದಲ್ಲಿ ಇಲ್ಲಿಯವರೆಗೂ ಹಿಂದೂಗಳ ಮೇಲೆ ದೌರ್ಜನ್ಯ ಮಾಡುವುದನ್ನ ನಿಲ್ಲಿಸಿಲ್ಲ. ನಲವತ್ತು ಹಿಂದೂ ಶಿಕ್ಷಕರಿಂದ ಒತ್ತಾಯ ಪೂರ್ವಕವಾಗಿ ರಾಜೀನಾಮೆ ಪಡೆದು ಶಾಲಾ ಕಾಲೇಜಿಗೆ ನುಗ್ಗಿ ಹಲ್ಲೆ ನಡೆಸಿದ್ದಾರೆ. ಹಿಂದೂ ಸಮಾಜವನ್ನ ಕೆಣಕುತ್ತಿರುವ ಪುಟಗೋಸಿ ಬಾಂಗ್ಲಾದೇಶ್ಗೆ ತಕ್ಕ ಉತ್ತರ ಕೊಡಬೇಕಿದ್ದ ಕೇಂದ್ರ ಸರ್ಕಾರ ಯಾಕೆ ಬಾಂಗ್ಲಾದೇಶದ ಹಿಂದೂಗಳಿಗೆ ರಕ್ಷಣೆ ಕೊಡುತ್ತಿಲ್ಲ? ಯಾಕೆ ಪ್ರಧಾನಿ ನರೇಂದ್ರ ಮೋದಿ ಮೌನ ವಹಿಸಿದ್ದಾರೆ ಎಂದು ಪ್ರಶ್ನಿಸಿದ್ರು. Vinod Kolkar, K M M Kannada, Belagavi.